ಅಮ್ಮ, ಇಲ್ಲಿ ನೀರ್ ನಡೀತಾ ಇದೆ, ನೀವೆಲ್ಲ ಯಾಕೆ ಈ ತರ ನಿಂತ್ಕೊಂಡು ನೋಡ್ತಿದ್ದೀರಾ? ಅವಳು ಯಾರದು ಅಲ್ಲಿ ಮಲ್ಗಿರೋದು? ಅಯ್ಯೋ ಅಯ್ಯೋ ಅಯ್ಯೋ, ಜೋರಾಗಿ ಮಾತಾಡ್ಬೇಡ ಕಣವ, ಕೆಲ್ಸದವಳು ಮಲ್ಗಿದಾಳೆ. ಕೆಲ್ಸದವಳು ಹೇಳಿದ್ಲು ಅವಳು ಮಲಗ್ತಾಳಲ್ಲ ಅವಾಗ ಡಿಸ್ಟರ್ಬ್ ಮಾಡಬೇಡಿ ಅಂತ. ಅವಳ ಹೆಸರು ರೇಖಾರಾಣಿ ಅಂತ, ಹೊಸ ಕೆಲ್ಸದವಳು ಕಣವ. ಇವತ್ತೇ ಬಂದು ಸೇರ್ಕೊಂಡಿದ್ದಾಳೆ ಕೆಲ್ಸಕ್ಕೆ. ಬಂದ ತಕ್ಷಣ ಬಿಸಿಲಲ್ಲಿ ಬಂದ್ಲಲ್ಲ, ಸುಸ್ತಾಯ್ತಂತೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ಬಿಟ್ಟು ಮನೆ ಮಂದಿಗೆಲ್ಲ ಅಡುಗೆ ಮಾಡ್ತೀನಿ, ಕಾಫಿ ಟೀ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಲಗಿದಾಳೆ ಕಣವ. ಡಿಸ್ಟರ್ಬ್ ಮಾಡಬೇಡಿ, ಡಿಸ್ಟರ್ಬ್ ಮಾಡಿ ನಂಗೆ ಮಧ್ಯದಲ್ಲಿ ಏಳಿಸ್ಬಿಟ್ರೆ ತಲೆನೋವು ಬರುತ್ತೆ ಅಂತ ಹೇಳಿದಾಳೆ. ಅದಕ್ಕೆ ಏನಕ್ಕೆ ಡಿಸ್ಟರ್ಬ್ ಮಾಡೋದು, ಸುಮ್ಮನೆ ಪಾಪ ಅವಳಿಗೆ ಆಮೇಲೆ ತಲೆನೋವು ಬಂದು ಇಮಿಡಿಯೇಟ್ ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಂದ್ರೆ ಕಷ್ಟ ಅಲ್ವಾ? ಅದಕ್ಕೆ ಪಾಪ ಅವಳೇ ಎದ್ದೊಳ್ಳಿ ಅಂತ ಇಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಿದ್ವಿ ಕಣವ ಪುಟ್ಟಿ. ಹಾ ಹಾ ಸರಿ ಹೋಯ್ತು ನಿನ್ ಕತೆ ಅಮ್ಮ. ನೋಡ್ ನೋಡಲ್ಲಿ, ನಿನ್ ಹೊಸ ಮನೆ ಕೆಲ್ಸದವಳು ಆರಾಮಾಗಿ ನಿದ್ದೆ ಮಾಡಿ ಎದ್ದೊಳ್ತಿದ್ದಾಳೆ. ಎದ್ದೇನಮ್ಮ ರೇಖಾರಾಣಿ, ಎದ್ದೊಳೆದ್ದೊಳು. ಹಾ, ಒಳ್ಳೆ ನಿದ್ದೆ ಆಯ್ತು. ಆ, ಯಾರು ಹೇಳಿಸ್ಲಿಲ್ಲ, ತುಂಬಾ thanks. <laughs> ನಿಂದೇನೋ ನಿದ್ದೆ ಆಯ್ತು, ಆದ್ರೆ ನಮ್ಮ ಹೊಟ್ಟೆ ಗಡಗಡ ಅಂತ ಸೌಂಡ್ ಮಾಡ್ತಿದೆ. ಟೈಮು ಮೂರ್ ಗಂಟೆ ಆಯ್ತು, ಅಡ್ಗೆ ಮಾಡೋ ಟೈಮ್ ಆಯ್ತು, ಅಡ್ಗೆ ಏನು ಊಟ ಟೈಮೇ ಆಗೋಯ್ತು. ಬೇಗ ಬೇಗ ಹೋಗು ಅಡ್ಗೆ ಮನೆಗೆ. ಏನಿದೆ ಅದ್ರಲ್ಲಿ? ಒಂದ್ ದಾಲು, ರೈಸು, ಪಲ್ಯ ಏನಾದ್ರೂ ರೆಡಿ ಮಾಡು ಬೇಗ, ಹೊಟ್ಟೆ ಹಸಿತಿದೆ. ಏನು ಮೂರ್ ಗಂಟೆ ಆಗೋಯ್ತಾ? ಓ ಮೈ ಗಾಡ್, ಮೂರ್ ಗಂಟೆಲಿ ಹೋಗಿ ಅಡ್ಗೆ ಮಾಡಿ ಐದು ಗಂಟೆಗೆ ಊಟ ಮಾಡಕ್ಕಾಗುತ್ತಾ ಮೇಡಮ್ಮು? ಹಾಗೆಲ್ಲ ಆಗಲ್ಲ. ಅಯ್ಯೋ, ಮೂರ್ ಗಂಟೆಗೆ ನಾನು ಕರೆಕ್ಟಾಗಿ ಊಟ ಮುಗಿಸ್ಬೇಕಿತ್ತು, ಎಷ್ಟು ಲೇಟ್ ಆಗೋಯ್ತು. ನನಗೆ ತುಂಬಾ ಲೇಟಾಗಿ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ, ವಾಮಿಟ್ ಎಲ್ಲ ಬರುತ್ತೆ. ಹಾಗಾಗಿ ದಯವಿಟ್ಟು ನೀವೆಲ್ಲ ಒಂಚೂರು ಬೇಗ ಹೋಟೆಲಿಂದ ಊಟ ಆರ್ಡರ್ ಮಾಡಿ ತರಿಸ್ತೀರಾ? ಫಸ್ಟ್ ನಾನು ಊಟ ಮಾಡ್ಕೊಂತೀನಿ, ಆಮೇಲೆ ನಿಮಗೆ ಅಡುಗೆ ಮಾಡ್ಕೊಡ್ತೀನಿ. ಊಟ ಮಾಡ್ಲಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಡುತ್ತೆ. ಏನು, ಹೋಟ್ಲಿಂದ ಊಟ ತರಿಸ್ಕೊಡ್ಬೇಕಾ? ಹೌದು, ಮತ್ತೆ ನಾನು ದುಬೈಯಲ್ಲಿ ಕೆಲಸ ಮಾಡ್ತೀನಲ್ಲ, ಅಲ್ಲಿ ಕೂಡ ಕೆಲ್ಸದವ್ರಿಗೆ ಮನೆಯವ್ರಿಗಿಂತ ಹೆಚ್ಚಾಗಿ ನೋಡ್ಕೊಂತಿದ್ರು ಗೊತ್ತಾ? ಕೆಲ್ಸದವ್ರನ್ನ ಕೀಳಾಗಿ ನೋಡ್ಬಾರ್ದು ಮೇಡಮ್, ಕೆಲ್ಸದವ್ರ ಹೊಟ್ಟೆಗೆ ಹೊಡಿಬಾರ್ದು. ನನ್ನ ಹೊಟ್ಟೆ ತುಂಬಾ ಹಸ್ತಿದೆ, ದಯವಿಟ್ಟು ಬೇಗ ಒಂಚೂರು ಊಟ ಆರ್ಡರ್ ಮಾಡ್ಕೊಡಿ. ಹಾ ಇರು, ಇವಾಗ್ಲೇ ಪಕ್ಕದ ಮೆಸ್ಸಲ್ಲಿ ಊಟ ಆರ್ಡರ್ ಮಾಡ್ಕೊಡ್ತೀನಿ, ತಿನ್ನಿವಂತೆ. ಆಮೇಲೆ ನಮಗೆ ಒಳ್ಳೆ ಅಡ್ಗೆ ಮಾಡ್ಕೊಡು. ಏನು, ಪಕ್ಕದಲ್ಲಿರೋ ಮೆಸ್ಸಿಂದ ಊಟ ತರಿಸ್ಕೊಡ್ತೀರಾ? ಇಲ್ಲ ಇಲ್ಲ ಮೇಡಮ್, ಆ ಥರ ಸಣ್ಣ ಪುಟ್ಟ ಹೋಟ್ಲಿಂದ ಎಲ್ಲ ನನಗೆ ಊಟ ಮಾಡ್ಬಿಟ್ರೆ ನನಗೆ ಹೊಟ್ಟೆ ನೋವು ಆಗುತ್ತೆ, ಯಾಕೋ ಸರಿನೇ ಹೊಂದಲ್ಲ ನೋಡಿ. ಅದಕ್ಕೆ ಒಂಚೂರು ಒಳ್ಳೆ ಫೈವ್ ಸ್ಟಾರ್ ಹೋಟ್ಲಿಂದ ಅಡಿ ಊಟ ಆರ್ಡರ್ ಮಾಡ್ಕೊಡ್ತೀರಾ? ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಆಮೇಲೆ ಮನೆ ಕೆಲಸ ಮಾಡ್ತೀನಿ. ಅಯ್ಯ, ನಿನ್ನ ಬಾಯಿಗೆ ಹೊಟ್ಟೆಗೆ ಮಣ್ಬೀಳ, ಫೈವ್ ಸ್ಟಾರ್ ಹೋಟ್ಲಿಂದ ಊಟ ಆರ್ಡರ್ ಮಾಡ್ಕೊಡ್ಬೇಕೇನೆ ನೀನ್? ರಾ ಒಡಿಯ ದೈ ನಿದ್ದೆ ಮಾಡಾಯ್ತು, ಕೂಲ್ ಡ್ರಿಂಕ್ಸ್ ಕುಡ್ದಾಯ್ತು, ಇವಾಗ ಎದ್ದು ಮನೆ ಕೆಲಸ ಮಾಡೋಣ, ಅಡ್ಗೆ ರೆಡಿ ಮಾಡೋಣ, ಅದನ್ನೇ ಊಟ ಮಾಡೋಣ, ನಮಗೂ ಬಡ್ಸೋಣ ಅನ್ನೋದ್ ಬಿಟ್ಟು ಫೈವ್ ಸ್ಟಾರ್ ಹೋಟ್ಲಿಂದ ಆರ್ಡರ್ ಮಾಡ್ಕೊಡ್ಬೇಕಾ ನೀನೀಗ ಊಟನ? ಅಯ್ಯೋ, ಲೋಕಲ್ ಹೋಟ್ಲಲ್ಲಿ ಊಟ ಮಾಡ್ಬಿಟ್ರೆ ಹೊಟ್ಟೆ ನೋವಾಗುತ್ತಾ ನೀನು ಬಾಯಿಗೆ ಮಣ್ಬೀಳ? ನಾವಿಲ್ಲಿ ಹೊಸ್ಕೊಂಡು ಮುಖ ಮುಖ ನೋಡ್ಕೊಂಡು ನಿಂತಿದೀವಿ, ಈಗ ಎದಳ್ತೀಯಾ ಈಗ ಎದಳ್ತೀಯಾ, ನಮಗೆ ಊಟ ಮಾಡ್ಕೊಡ್ತೀಯಾ ಅಡ್ಗೆನ ಅಂತ. ನೀನ್ ನೋಡಿದ್ರೆ ಫೈವ್ ಸ್ಟಾರ್ ಹೋಟ್ಲು ಊಟ ಬೇಕು ಅಂತಿದ್ಯಾ ನೀನು ಹೊಟ್ಟೊಡಿಯಾ. ನೋಡಿ ನೋಡಿ, ನೀವು ಈ ತರ ಎಲ್ಲ ಮಾತಾಡ್ಬೇಡಿ, ಮಾತಿನ ಮೇಲೆ ನಿಗಾ ಇರ್ಲಿ, ಕೆಲ್ಸದವರಿಗೆ ಒಂಚೂರು ಬೆಲೆ ಕೊಡ್ಬೇಕು ನೀವು. ಓ ಮರ್ಯಾದೆ ಬೇರೆ ಕೊಡ್ತಾರೆ ಇವಳಿಗೆ. ಅಲ್ಲ ಕಣೆ ಸುಪ್ನಾತಿ, ನಿನಗೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಊಟ ತರಿಸ್ಕೊಟ್ಟು ನಾವು ಕಾಯ್ಕೊಂಡ್ ಕುತ್ಕೋಬೇಕಾ ನೀನ್ ನಮಗೆ ಅಡುಗೆ ಮಾಡ್ಕೊಡ್ತೀಯಾ ಅಂತ? ಆ ಕಂಡ್ವಿ ಕಣೆ, ಗೊತ್ತಾಯ್ತು ನಿನಗೆ. ನೀನ್ ಇವತ್ತಂತೂ ನಮಗೆ ಅಡುಗೆ ಮಾಡ್ಕೊಡಕ್ಕಲ್ಲ ಅಂತ. ನಿನ್ನ ನಂಬ್ಕೊಂಡು ನಾವಿಲ್ಲಿ ನಿನ್ನ ಮುಖ ಮುಖ ನೋಡ್ಕೊಂಡು ನಿಂತ್ಕೊಂಡ್ ಕಾದ್ವಲ್ಲ, ಈಗ ಎದಳ್ತಾಳೆ ಈಗ ಎದಳ್ತಾಳೆ ಅಡುಗೆ ಮಾಡ್ಕೊಡ್ತಾಳೆ ಅಂತ. ನಮ್ಗೆ ನಮ್ಮ ಯಕಡದಲ್ಲಿ ನಾವೇ ತಲೆಗೆ ಪಟ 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 ಅಂತ ಹೊಡ್ಕೋಬೇಕು. ಫಸ್ಟ್ ನಮ್ಮ ಹೊಟ್ಟೆ ತುಂಬಬೇಕು, ಆಮೇಲೆ ನಿಮ್ಗಳ ಹೊಟ್ಟೆ ತುಂಬಿಸೋದು. ಫಸ್ಟ್ ನೆಮ್ಮದಿ ನಿದ್ದೆ ಆಗ್ಬೇಕು, ತಣ್ಣಗ್ ಜ್ಯೂಸ್ ಕುಡಿಬೇಕು. ಇದೇ ತರನೇ ಕೆಲ್ಸದವ್ರ ಕೆಲಸ ಮಾಡ್ಬೇಕು. ನಾವು ಸುಸ್ತು ಮಾಡ್ಕೊಂಡು ಕೆಲಸ ಮಾಡಕ್ಕಾಗತ್ತಾ? ಇದೇ ನಮ್ ದುಬೈ ರೂಲ್ಸ್ ಗೊತ್ತಾ? ಹ್ಞೂ ಕಣೆ ಮರೈತಿ, ನಿನ್ ದುಬೈ ರೂಲ್ಸ್ ನೋಡ್ಬಿಟ್ಟೆ ಬಿಡು. ಅಲ್ಲಿ ದುಬೈಲಿ ಚಂಡಮಾರುತ ಎಲ್ಲ ಬಂದು ಮಳೆ ಸುರ್ದೆಲ್ಲ ಮುಳುಗೋಗ್ತೈತೆ ಅಂತ ಅಲ್ಲಿಂದ ಹೊರಟು ಇಲ್ಲಿಗೆ ಬಂದ್ಬಿಟ್ಟು ನಿನ್ ರೂಲ್ಸ್ ಹೇಳ್ತೀಯ ನೀನ್. ನಿನ್ ರೂಲ್ಸ್ ದುಬೈ ರೂಲ್ಸು, ನಿನ್ ದುಬೈ ರೂಲ್ಸ್ನ ನಿಂದು ಪರ್ಸ್ ಒಳಗಡೆ ಹಾಕೊಂಡು ಇಲ್ಲಿಂದ ಆ ಜಾಗ ಖಾಲಿ ಮಾಡು ಫಸ್ಟ್ ನೀನು. ಅಲ್ಲ ಕಣೆ ಅಮ್ಮ, ಕೆಲ್ಸದವ್ರನ್ನ ಹುಡುಕ್ಬೇಕು ಅಂದ್ರೆ ಯಾವ್ದಾದ್ರು ಲೋಕಲ್ ಆಂಟಿನ್ ತಾನೇ ಹುಡುಕ್ಬೇಕು. ಈ ದುಬೈ ರಿಟರ್ನ್ ಅವ್ರನ್ನ ಕರ್ಸಿದ್ರೆ ಹೀಗೆ ಆಗೋದು ನೋಡು. ಹ್ಮ್, ನಾನು ಬೇರೆ ಮನೇಲಿ ಕೆಲಸ ಹುಡುಕೊಂಡು ಹೋಗ್ತೀನಿ. ನಿಮ್ಮನೆ ಯಾರಿಗ್ ಬೇಕು ಡಕ್ಲಾಸಿ ಮನೆ? ಹ್ಮ್, ಸೈಡ್ ಬನ್ನಿ. ಅಯ್ಯೋ ಅತ್ತೆ, ಏನಿದು ಹೀಗಾಗೋಯ್ತು? ಇವಳನ್ನ ನಂಬ್ಕೊಂಡ್ ಕೂತಿದ್ಕೆ ಹೊಟ್ಟೆಗೆ ಊಟನೂ ಇಲ್ಲ, ಹಾಗಾಗೋಯ್ತಲ್ಲ ಅತ್ತೆ. ಇನ್ನೇನ್ ಮಾಡೋದಮ್ಮ ಮಲ್ಲಿ, ಇವಳನ್ನ ನಂಬ್ಕೊಂಡು ಎಲ್ಲ ಹಾಳಾಗೋಯ್ತು. ಮಕ್ಕಳೊಳೆ ಅದೇನೋ ಬಟರ್ ಚಿಕನ್ ಬಿರಿಯಾನಿ ಕಬಾಬು ಮಾಡಿಸ್ಕೊಡೋಜಿ ಕೆಲ್ಸದವ್ರ ಹತ್ರ ಅಂತ ಹೇಳ್ಕೊಂಡ್ ಬೇರೆ ಕೂತಿದ್ವು. ಇವಾಗ ಏನ್ ಮಾಡ್ಕೊಡೋದು ಈ ಮಕ್ಕಳಿಗೆ? ನನಗೆ ಗೊತ್ತಿಲ್ಲ, ನನಗೆ ಕಬಾಬ್ ಬೇಕೇ ಬೇಕು. ನನಗೂ ಬಿರಿಯಾನಿ ಬೇಕೇ ಬೇಕು ಅಜ್ಜಿ, ನಂಗೆ ಬೇಕು. ಅತ್ತೆ, ಆ ಕೆಲ್ಸದವಳನ್ನ ನಂಬ್ಕೊಂಡು ಎಲ್ಲ ಹಾಳಾಗೋಯ್ತು. ಮನೇಲಿ ಒಂದ್ ರಾಶಿ ಪಾತ್ರೆ ಇದೆ, ಬಟ್ಟೆ ಇದೆ ತೊಳೆಯೋದು, ಗುಡ್ಸಿಲ್ಲ ಒರ್ಸಿಲ್ಲ, ಇದೆಲ್ಲ ಕೆಲಸ ಇದೆ. ಇದ್ರ ಮಧ್ಯೆ ಹೇಗತ್ತೆ ಅಡ್ಗೆ ಮಾಡೋದು? ಅದಂತೂ ಸಾಧ್ಯ ಇಲ್ಲ. ನಡಿ, ಎಲ್ಲರೂ ಅತ್ಲಾಗ ಒಳ್ಳೆ ಹೋಟೆಲ್ಗೆ ಹೋಗಿ ಅದೇನೇನ್ ತಿನ್ಬೇಕು ಅಂತಾರೆ, ಬಿರಿಯಾನಿ, ಕಬಾಬು, ಬಟರ್ ಚಿಕನ್, ನಾನು ಇದನ್ನೆಲ್ಲ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡ್ ಬರೋಣ. ಇನ್ ರಾತ್ರಿಗೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡೋಣ ಅತ್ತೆ. ಕಣಮ್ಮ ಮಲ್ಲಿ, ನಡಿ ಅತ್ಲಾಗಿ. ಹಾ, ಹೊರಗಡೆ ಹೋಟ್ಲಲ್ಲಿ ಹೋಗಿ ಹೊಟ್ಟೆ ತುಂಬ ಊಟ ಮಾಡ್ಕೊ ಬರೋಣ. ಆ ಕೆಲ್ಸದವಳನ್ನ ನಂಬ್ಕೊಂಡು ಕಾಯ್ಕೊಂಡ್ ಕುತ್ಕೊಂಡೋಳೆ, ಹೊಟ್ಟೆ ಗೊಡ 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 ಅಂತ ಅಳ್ತಿದೆ. ನೋಡಿದ್ರಲ್ಲ ಮರ್ರೆ, ಎಂಥ ಪರಿಸ್ಥಿತಿ ಬಂದೋಯ್ತು ಇದು. ಅವಳ ದುಬೈ ರಿಟರ್ನ್ ಕೆಲ್ಸದವಳನ್ನ ಕರೆದ್ಬಿಟ್ಟು ಹಾಂ ಅವಳು ಚೆನ್ನಾಗಿ ರೆಸ್ಟ್ ಮಾಡ್ಕೊಂಡು ಕೂಲ್ ಡ್ರಿಂಕ್ಸ್ ಕುಡ್ಕೊಂಡು ಹೋದ್ಲು. ನಾವಿಲ್ಲಿ ಹೊಸ್ಕೊಂಡು ಕೂತಿದ್ದೀವಿ, ಇನ್ನೇನು ಮಾಡೋದು? ಅತ್ಲಾಗ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ. ನೀವೆಲ್ಲರೂ ಬೇಗ ವಿಡಿಯೋನ ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮನೆ ಕೆಲಸದವ್ರು ಹೆಂಗೆ ಅಂತ ಒಂಚೂರು ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ? ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಅಲ್ಲಿ ಕಾಣ್ತಿರೋ red colour button subscribe ಬಟನ್ನ ಒತ್ತಿ. Thank you.